ರಾಜ್ಯ ಉಪಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಉಸ್ತುವಾರಿಯಾದಂಥ ಶ್ರೀ ಮಣಿಗಂಡನ್ ಸರ್ ಅವರ ಹೆಸರು. ಮೂರನೇದಾಗಿ ರಾಷ್ಟ್ರೀಯ ಮಂಡಳಿಯ ಕಾರ್ಯದರ್ಶಿ ಶ್ರೀ ಆಲ್ಬರ್ಟ್ ಮನೋರಾಜ್ ಅವರು. ಕರ್ನಾಟಕ ರಾಜ್ಯದ ರಾಜ್ಯ ಉಪಾಧ್ಯಕ್ಷರಾದಂಥ ಶ್ರೀ ಬದ್ರಿ ನರಸಿಂಹ ಅವರು, ರಾಷ್ಟ್ರೀಯ ನಿರ್ದೇಶಕರಾದಂಥ ಶ್ರೀಯುತ ರೆಡ್ಡಿ ಅವರಿದ್ದಾರೆ, ನಾಗರಾಜ ರೆಡ್ಡಿ ಅಂತ. ಮತ್ತೆ ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ಶ್ರೀ ಮಹೇಶ್ ಅವರು, ಮತ್ತೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ವೆಂಕಟೇಶ್ ಅವರು, ತುಮಕೂರು ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಮಹಾಲಿಂಗಂ ಅವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಘಟಕದ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಅನಿತಾ ಅಕ್ಷರ ಮೇಡಮ್ ಅವರು, ಇವತ್ತು ಹೊಸದಾಗಿ ಏನು ನಮ್ಮ ಸಂಸ್ಥೆಯಿಂದ ರಾಜ್ಯ ಮಹಿಳಾ ಸಭಾಧ್ಯಕ್ಷರಾಗಿ ಮಹಿಳಾ ಘಟಕಕ್ಕೆ ಅವರನ್ನು ನಾವು ನೇಮಕ ಮಾಡಿ ಇವತ್ತು ಅವರಿಗೆ ನಾವು ಆದೇಶವನ್ನು ಹೊರಡಿಸ್ತಾ ಇದ್ವಿ. ಅವರ ಹೆಸರು ಶ್ರೀಮತಿ ವೇದಶ್ರೀ ಅಂತೇಳಿ, ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಅದೇ ರೀತಿಯಲ್ಲಿ ರಾಜ್ಯ ಮಹಿಳಾ ಕಾರ್ಯದರ್ಶಿಯಾದಂಥ ಶ್ರೀಮತಿ ರಾಜೇಶ್ವರಿ ಅವರು ಕೂಡ ಇದ್ದಾರೆ. ಅವ್ರನ್ನು ಕೂಡ ನಾವು ಇವತ್ತು ಆದೇಶ ಕೊಟ್ಟು ರಾಜ್ಯದಲ್ಲಿ ಅವರು ಜವಾಬ್ದಾರಿಗಳನ್ನು ವಹಿಸಿಕೊಂಡು ಕರ್ತವ್ಯಗಳನ್ನು ನಿರ್ವಹಿಸೋದಕ್ಕೋಸ್ಕರ ಅವರಿಗೆ ನಾವು ಇವತ್ತು ಆದೇಶ ಹೊರಡಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಏನು ಕಾರ್ಮಿಕ ಘಟಕದ ಮಹಿಳಾ ಅಧ್ಯಕ್ಷರಾಗಿ ಶ್ರೀಮತಿ ಶಾಂತಿ ಜೆ ಅವರನ್ನು ಕೂಡ ಇವತ್ತು ನಾವು ನೇಮಕ ಮಾಡಿ ಅವ್ರಿಗೂ ಕೂಡ ಆದೇಶವನ್ನು ನಾವು National Human Rights Commission ಜೊತೆಲಿ
Without any expectation ನೀವು ಸಮಾಜಕ್ಕಾಗಿ ಕೆಲಸ ಮಾಡ್ತಿದ್ದೀರಾ.
ಎಸ್ ಮಾನವ ಹಕ್ಕುಗಳು.
ಬಟ್ ಮಾನವ ಹಕ್ಕುಗಳು, ಅವರು ಅಧಿಕಾರಿಗಳು, ಅವರೆಲ್ಲ ಸಂಬಳ ತೊಗೊಳ್ತಾರೆ ಅವರು.
ಹೌದು ಸರ್, ಅವರು ಸಂಬಳ ತಗೊಳ್ತಾರೆ, ಬಟ್ ಆದ್ರೆ ಕೆಲಸ ಮಾಡಲ್ಲ. ಸಂಬಳ ತಗೊಳ್ತಾರೆ. ಈ ತರ ಬಂದ್ಬಿಟ್ಟು ಪ್ರತಿಯೊಬ್ಬರು ನ್ಯಾಯ ಇವಾಗ ಹೇಳಿದ್ರು, ಒಬ್ಬ ಮಹಿಳೆಗೆ ಬಂದ್ಬಿಟ್ಟು ಸಮಸ್ಯೆ ಆಗಿದೆ, ಅದ್ರ ಬಗ್ಗೆ ಹೌದು ನಾವು ನಿಂತ್ಕೊಳ್ತೀವಿ.
ಅವ್ರ ವಿರುದ್ಧವಾಗಿ ನಿಂತ್ಕೊಳ್ತೀರಾ ನೀವು?
ಈಗ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅವ್ರು ಮಾಡ್ಬೇಕಾಗಿರೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಸರ್.
ಅವಾಗ ನಿಮ್ಗೆ ಹೆಂಗೆ ಫೈನಾನ್ಷಿಯಲ್ ರಿಸೋರ್ಸಸ್ ಎಲ್ಲಿಂದ?
ಸರ್, ನಮಗೆ ಸರ್ಕಾರದಿಂದ ನಮಗೆ ಫಂಡ್ ಇದೆ. ನಾವು ಫಂಡ್ ಸರ್ಕಾರದ ಫಂಡ್ ನಾವು ತಗೊಳ್ತಾ ಇದ್ವಿ. ಯಾಕಂದ್ರೆ ನಮ್ದು ಟ್ಯಾಕ್ಸ್, ಇಯರ್ಲಿ ಟ್ಯಾಕ್ಸ್ ನಾವು ಇದು ಮಾಡ್ತಾ ಇದ್ವಿ, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಇದೆ, ಆಡಿಟ್ ಮಾಡ್ತಾ ಇದ್ವಿ, ಆನ್ಯುವಲ್ ರಿಪೋರ್ಟ್ ಇದೆ. ನಾವು ಪ್ರತಿಯೊಂದು ಇದನ್ನು ಕೂಡ ಸರ್ಕಾರದಿಂದ ನಮಗೆ ಅನುದಾನಗಳಿದೆ, ಅದನ್ನು ತಗೊಂಡು ನಾವು ಸಂಸ್ಥೆಯನ್ನು ನಡೆಸ್ತಾ ಇದ್ವಿ ಸರ್.
ಯಾವ್ದು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ?
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಕೂಡ ನಾವು ಮಾಡ್ತಾ ಇದೀವಿ. ಈಗ ನಾವು ಏನು ಸರ್ಕಾರಕ್ಕೆ ಒಂದು ಬೇಡಿಕೆಯನ್ನು ಕೂಡ ಇಡ್ತಾ ಇದೀವಿ, ನಮ್ಮ ಸಂಸ್ಥೆಗೆ ನಾವು ಕೆಲಸ ಮಾಡ್ತಾ ಇದೀವಿ ಸಮಾಜಕ್ಕೆ, ನಮ್ಗೆ ನೀವು ಏನಾದರೂ ಸಹಾಯಧನ ಮಾಡಬೇಕು, ಮತ್ತೆ ನಮಗೆ ಒಂದು 5ರಿಂದ ಒಂದು 10 ಎಕರೆ ಜಮೀನನ್ನು ಕೊಡಬೇಕು, ನಾವು ಸುಮಾರು ಕೆಲಸಗಳನ್ನ ಮಾಡೋದಕ್ಕೋಸ್ಕರ ಸಮಾಜಕ್ಕೆ ಪರವಾಗಿ ಅಂತ ಹೇಳ್ಬಿಟ್ಟು ಬೇಡಿಕೆ ಕೂಡ ಇದೆ ಸರ್.
10 ಎಕರೆ ಜಾಗ ಏನಕ್ಕೆ ಸರ್? 10 ಎಕರೆ ಜಾಗ
ಸರ್, 10 ಎಕರೆ ಅಂತಂದ್ರೆ ಇವತ್ತು ರಿಹಾಬಿಲಿಟೇಷನ್ ಸೆಂಟರ್ ಮಾಡ್ಬೇಕು ಅನ್ಕೊಂಡಿದ್ವಿ. ಏನಂತಂದ್ರೆ ಇವತ್ತು ಸುಮಾರು ಮನೆಗಳಲ್ಲಿ ಡ್ರಗ್ಸ್ ಅಡಿಕ್ಟ್ ಆಗ್ಬಿಟ್ಟು ಯುವಕರು ಕೂಡ ಸುಮಾರು ಜನ ಡ್ರಗ್ಸ್ ಅಡಿಕ್ಟ್ ಆಗ್ತಿದ್ದಾರೆ, ಮನೆಗಳಲ್ಲಿ ಆಲ್ಕೋಹಾಲ್ಗೆ ಕುಡಿದ್ಬಿಟ್ಟು ಸಮಸ್ಯೆಗಳಾಗ್ತದೆ. ಅಂತವ್ರನ್ನ ಕೆಲವರು ಬೆಂಗಳೂರಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ರಿಹಾಬಿಲಿಟೇಷನ್ ಸೆಂಟರ್ಸ್ ಇಟ್ಕೊಂಡು ದಂಧೆ ಮಾಡ್ತಿದ್ದಾರೆ, ದುಡ್ಡು ವಸೂಲಿ ಮಾಡೋದು, ಸರಿಯಾಗಿ ಊಟ ಕೊಡೋದಿಲ್ಲ, ಅವ್ರನ್ನ ಇದು ಮಾಡ್ಕೊಂಡು ಬಡವರು, ತುಂಬಾ ಜನ ಬಡವರು ಫ್ಯಾಮಿಲೀಸ್ಗೆ ಅವ್ರ ಹತ್ರ ದುಡ್ಡು ಇಸ್ಕೊಂಡು ತಿಂಗಳು ತಿಂಗಳಿಗೆ 5,000 10,000 ರೂಪಾಯಿ ತಗೊಂಡು ಅವ್ರು ಸರಿಯಾದ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಅಂತ ಒಂದು ನಮ್ದು ಒಂದು ಸಂಸ್ಥೆ ಪರವಾಗಿ ನಾವು ಇದೆ ಸರ್, ಬಟ್ ಆದ್ರೆ ಅಲ್ಲಿ ಜವಾಬ್ದಾರಿ ಇಲ್ಲ, ಯಾರು ಸರಿಯಾಗಿ ಅದನ್ನ ಇದು ಮಾಡೋದಿಲ್ಲ.
ಸರ್ಕಾರಿ ರಿಹಾಬ್ ಸೆಂಟರ್ ಇಲ್ವಾ?
ಸರ್, ಈಗ ನಶಾಮುಕ್ತ ಕೇಂದ್ರಗಳು ಎಷ್ಟಿದಾವೆ ಅಂತ ನಿಮ್ಗೆ ಗೊತ್ತಿರ್ಬೋದು.
ಗೊತ್ತಿದೆ ಸರ್.
ಅಲ್ಲೆಲ್ಲ ಹೋಗಿ ಭೇಟಿ ಮಾಡಿದ್ದೀರಾ? ಡಾಕ್ಟ್ರ್ ಇದ್ದಾರಾ, ನರ್ಸ್ ಇದ್ದಾರಾ?
ಸರ್, ಅಲ್ಲಿ ನೋಡಿದೀವಿ ಸರ್, ಅಲ್ಲಿ ಅದ್ರ ಬಗ್ಗೆ ಕೂಡ ಕ್ರಮ ವಹಿಸ್ತಾ ಇದ್ವಿ. ನಾನು ಜಿಲ್ಲಾಧ್ಯಕ್ಷರಿಗೆ ಅದೇ ಮೊನ್ನೆ ಕೂಡ ಚರ್ಚೆ ಮಾಡಿದೆ. ಯಾಕಂತಂದ್ರೆ ಅಲ್ಲಿ ಡಾಕ್ಟರ್ಗಳಿಲ್ಲ, ಸರಿಯಾದ ಟ್ರೀಟ್ಮೆಂಟ್ ಇಲ್ಲ, ನಾರ್ಕೋಟಿಕ್ಸ್ ಇಲ್ಲ.
ಈಗ ಅಲ್ಲೇನಾರು ಕ್ರಮ ಕೈಗೊಂಡಿದ್ದೀರಾ ನೀವು?
ಕ್ರಮ ಕೈಗೊಳ್ತಾ ಇದೀವಿ. ಅದನ್ನ ನಾವು ದಾಖಲೆಗಳು ತೆಗೆದು ಈಗ ಹೊಸದಾಗಿ ಜಿಲ್ಲಾಧ್ಯಕ್ಷರು ಮಾಡಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತಗೋತೀವಿ. ಯಾಕಂದ್ರೆ ನಾವು ನಮ್ಮ ಸಂಸ್ಥೆಯಿಂದ ಒಂದು ರಿಹಾಬಿಲಿಟೇಷನ್ ಸೆಂಟರ್ ಮಾಡಿದ್ರೆ ಇಂತಹ ಫ್ಯಾಮಿಲೀಸ್ ಏನಾಗುತ್ತೆ ಅಂದ್ರೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ನಾರ್ಕೋಟಿಕ್ಸ್ ಅವ್ರನ್ನ ಸೈಕಿಯಾಟ್ರಿಸ್ಟ್ ನ ಕರೆಸಿ ಒಳ್ಳೆ ಡಾಕ್ಟರ್ ಬಿಟ್ಟು ಮೆಡಿಸಿನ್ ಕೊಟ್ಟು ಅವ್ರನ್ನೊಂದು ಉತ್ತಮವಾದಂತ ನಾಗರಿಕರಾಗಿ ಮಾಡಿ ಅವ್ರ ಮನೆಗಳು ಕಳಿಸಿದ್ರೆ ಒಂದು ನೆಮ್ಮದಿ ಇರ್ತದೆ. ಯಾಕಂದ್ರೆ ಇವತ್ತು ಮಕ್ಕಳು ಕ್ರೈಮ್ ಮಾಡ್ತಿದ್ದಾರೆ ಅಂತಂದ್ರೆ ಆ ಕುಟುಂಬಗಳು ಕಟ್ಟಕ್ಕೆ ಒಂದು ವ್ಯವಸ್ಥೆ ಆಗ್ತದೆ.
ಆ ಕುಟುಂಬಗಳು
ಅದಕ್ಕಾಗಿ ನಮಗೆ ಒಂದು ಏನಾದ್ರೂ ಒಂದು ಭೂಮಿ ಜಮೀನಿದ್ರೆ ನಾವು ಒಂದು ರಿಹಾಬಿಲಿಟೇಷನ್ ಸೆಂಟರ್ ಮಾಡಿ ಅಲ್ಲಿ ಅವ್ರಿಗೆ ಒಂದು ಅನುಕೂಲ ಮಾಡ್ಕೊಡ್ತೀವಿ ಅನ್ನೋದಕ್ಕೋಸ್ಕರ ಉದ್ದೇಶ. This is not about Dharmasthala. ಯಾಕಂದ್ರೆ ಧರ್ಮಸ್ಥಳ ಬಂದ್ಬಿಟ್ಟು ಅದು ವಿಚಾರ ಬೇರೆ, ಸೌಜನ್ಯಾಲ ಪ್ರಕರಣನೇ ಬೇರೆ.
ಟಿವಿ ಹಿಂದೆ ಬನ್ನಿ.
ಸೌಜನ್ಯಾಲ ಪ್ರಕರಣ ತಗೊಂಡೋಗ್ಬಿಟ್ಟು ದೇವಸ್ಥಾನದ ಮೇಲೆ ಹಾಕೋದು ತಪ್ಪು.
ಅರ್ಥ ಆಯ್ತಾ? ಯಾಕಂತಂದ್ರೆ ದೇವಸ್ಥಾನ ಅದು ಪವಿತ್ರವಾದದ್ದು. ಪವಿತ್ರವಾದ ಸ್ಥಳದಲ್ಲಿ ಬಂದ್ಬಿಟ್ಟು ಇಂತಹ ಕೃತ್ಯಗಳು ನಡೆಯಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸರ್, ಅದು ತಪ್ಪು, ನೀವು ಅಡ್ವಾನ್ಸ್ ಹೇಳಬಾರ್ದು. ಅದು ಯಾಕೆ ನಡಿಬಾರ್ದು ಅಲ್ಲಿ?
ಅಲ್ಲಲ್ಲ, ಏನಂತಂದ್ರೆ, ಯಾಕಂತಂದ್ರೆ ಭಕ್ತಾದಿಗಳು ಇರ್ತಾರೆ ಸರ್ ಅಲ್ಲಿ,
ಅಲ್ಲಿ ನಡಿಬಾರ್ದು ಯಾಕೆ?
ಸರ್, ಆ ಥರ ನಡೆದಿರೋದು
ಎಲ್ಲಾ ಭಕ್ತಾದಿಗಳು ಇರ್ತಾರೆ.
ಅಲ್ಲ, ನೀವು
ಘಟನೆ ಇದೆ.
ಘಟನೆ ನಡೆದಿದೆ.
ಹೇಳಬಾರ್ದು ಅಡ್ವಾನ್ಸ್.
ಅದು not only ಅಲ್ಲ, not
ನಾನು ಹೇಳೋದು ಪೂರ್ತಿ
SIT ಮಾಹಿತಿ ಬರೆದಿರೋ ಮುಂಚೆ ಹೇಳ್ಬೇಕು
only temple, ಅದು
ಸರ್, ನಾನು
ನೀವು.
ಚರ್ಚ್ಗಳೂ ಆಗಿದೆ, ದರ್ಗಾಗಳೂ ಆಗಿದೆ.
ಪೂರ್ತಿ ಹೇಳ್ಬಿಡ್ತೀನಿ ಸರ್, ಉತ್ತರ ಪೂರ್ತಿ ಕೊಟ್ಬಿಡ್ತೀನಿ.
ಏ, ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ,
ನನಗೆ ಸ್ವಲ್ಪ ಮಾತಾಡಕ್ ಬಿಡಿ.
ನಡೆದಿಲ್ಲ ಅಂತ ಹೇಳ್ಬೇಡಿ,
ಮಾತಾಡ.
ಅಲ್ಲ, ನಾನು ಹೇಳ್ತಿರೋದು
ನಡೆದಿರ್ಬೋದು, ಬಿಟ್ಟಿರ್ಬೋದು.
ಮಾತಾಡ್ಲಿ ಅವರು, ಮಾತಾಡ್ಲಿ.
ಪೂರ್ತಿ ಕೇಳಿ, ಉತ್ತರ ಪೂರ್ತಿ ಕೇಳ್ಬಿಟ್ರೆ ಅದು ಸರ್.
ಹೇಳಿ ನೀವು.
ಈಗ ನೋಡಿ, ಈಗ ಅಲ್ಲಿ ಸೌಜನ್ಯಾಲ ಪ್ರಕರಣವನ್ನ ತಗೊಂಡು ಧರ್ಮಸ್ಥಳ ಮೇಲೆ ಹಾಕೋದು ನಾನು ಅದು ಒಪ್ಪಂಗಿಲ್ಲ. ಅದು ನಾನು ಅದಕ್ಕೆ ವಿರುದ್ಧ ಇರ್ತೇನೆ. ಯಾಕಂದ್ರೆ ಸೌಜನ್ಯ ಪ್ರಕರಣ ನಡೆದಿದೆ, ಆಗಿದೆ, ಕೃತ್ಯ ನಡೆದಿದೆ. ಆದರೆ ಆ ಕೃತ್ಯ ಎಲ್ಲಿ ನಡೆದಿದೆ, ಅದ್ರ ಹಿಂದ್ಗಡೆ ಯಾರಿದ್ದಾರೆ, ಯಾರದಕ್ಕೆ ಕಾರಣ ಅನ್ನೋದನ್ನು ಮಾತ್ರ ನಾವು ಮಾತಾಡ್ಬೇಕಾಗಿರೋದು. ಅದ್ರ ಬಗ್ಗೆ ಮಾತ್ರ ನಾವು ಮಾತಾಡ್ಬೇಕಾಗಿರೋದು. ಅದು ಬಿಟ್ಟು ಬೇರೆ ವಿಚಾರ ಮಾತಾಡಿದ್ರೆ ತಪ್ಪಾಗ್ತದೆ.
ನಾನು ಸ್ಟಾರ್ಟಿಂಗ್ ಬಂದಾಗ ಅದನ್ನೇ ಕೇಳಿದೆ. ಈಗ ಈಗಾಗಲೇ ತೀರ್ಪು ಬಂದಿದೆ, ತನಿಖೆಯಲ್ಲಿ ಇದು ದೋಷ ಇದೆ ಅಂತ ಎಲ್ಲ ಹೇಳಿದ್ ಮುಗಿದ ಅಷ್ಟೇ.
ಅದೇ ಸರ್, ನಾನು ಕರೆಕ್ಟ್ ಸರ್.
ನೀವು ಯಾವ ರೀತಿ ಹೋಗ್ತೀರ ಅನ್ನೋ ಪ್ರಶ್ನೆ ಕೇಳಿದೆ.
ಅದನ್ನು ನಾನೇನ್ ಹೇಳ್ತಿದ್ದೀನಿ, ನೀವು ಉತ್ತರಕ್ಕೆ ನಾನು ಕೊಟ್ರೆ, ಅವಕಾಶ ಕೊಟ್ರೆ ತಾನು ನಾನು ಮಾತಾಡೋದಕ್ಕೆ. ಈಗ ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಈಗ ನೀವು ಹೇಳಿದ ಪ್ರಕರಣ ಹೌದು, ಈಗ ಸದನದಲ್ಲಿ ಕೂಡ ಅದನ್ನ ಪ್ರಸ್ತಾಪನೆ ಮಾಡಿದ್ದಾರೆ, ಕೊಡ್ತೀನಿ ಅಂತಿದ್ದಾರೆ. ನಮ್ಗೆ ಏನು ಅಂತಂದ್ರೆ ಸರಿಯಾದಂತ ಮಾಹಿತಿ ಬರಬೇಕು.
ಅಲ್ಲಲ್ಲ, ಸೌಜನ್ಯದಲ್ಲಿದು ಇದು ನೂರಾರು ಶವಗಳ ಹುಚ್ಚಿಟ್ಟ ಪ್ರಕರಣ ಸದನದಲ್ಲಿ ಚರ್ಚೆ ಆಗಿದೆ.
ಹಾ, ಅದು ನಾನು ಮಾತಾಡ್ತಾ ಇದ್ದೀನಿ.
ಸೌಜನ್ಯ ತರಬೇಡಿ ಈಗ.
ನಾನು ಹಾ ಅದು ಅದು ಅದು
ಸೌಜನ್ಯ ಒಂದ್ ಕಡೆ ಬೇರೆ, ಈಗ ಆಗುವಂತ ಘಟನೆ ಬೇರೆ. ನೂರಾರು ಶವಗಳ ಮುಸುಕುದಾರಿ ಬಂದು ಮಾಹಿತಿ ಕೊಡ್ತಾನೆ. ಆ ದೂರಿನ ಅನ್ವಯ ನಿನ್ನೆ ಸದನದಲ್ಲಿ ಚರ್ಚೆ ಆಗ್ತದೆ. ಸ್ವತಃ ಗೃಹ ಸಚಿವರೇ ಇಲ್ಲ, ನಾನು ಸೋಮವಾರ ಆ ವರದಿಯನ್ನ ನಿಮ್ ಮುಂದೆ ಹೇಳ್ತೀನಿ ಅನ್ನುವಂತ ಹೇಳ್ತಾರೆ.
ಹಾ
17 ಗುಂಡೆಗಳು ತೆಗೆದು ಕೂಡ ಯಾವುದೋ ಮಾಹಿತಿ ಸಿಕ್ಕಿಲ್ಲ ಅನ್ನುವಂಥ ಸ್ವತಃ DK Shivakumar ನಿಮ್ಗೆ ಹೇಳಿದ್ದು.
ಹೌದು
ಹಾಗಾಗಿ ನೀವು ಯಾವ ಪರವಾಗಿದೆ ಈಗ? ಸೌಜನ್ಯ ಒಂದು ಪರವಾಗಿ ಹೋಗ್ತೀರಾ ಅಥವಾ ನೂರಾರು ಶವಗಳು ಇದ್ದಾವೆ ಅಂತ ಹೋಗ್ತಾರೆ? ಯಾವ ರೀತಿ ಹೋಗ್ತೀರಾ ನೀವೀಗ?
ಸರ್, ಅದು ನೂರಾರು ಶವಗಳಂದ್ರೆ ಹೇಳಕ್ ಆಗೋದಿಲ್ಲ ಸರ್. ಅದು ನಾನು ಅದ್ರ ಬಗ್ಗೆ ಮಾತಾಡಲ್ಲ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ನನ್ನ ವರ್ಷ ಏನಂದ್ರೆ ಅನ್ಯಾಯ ಏನಂತಂದ್ರೆ ಸೌಜನ್ಯ ನಡೆದಿರುವಂತ ಅನ್ಯಾಯದ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಅದಕ್ಕೊಂದು ಅರ್ಥ ಬೇಕು. ಆ ಸೌಜನ್ಯ
ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನೇಹ ಹಿರೇಮಠ ಅನ್ನುವಂಥ ಹುಡುಗಿ ಹತ್ಯೆ ಮಾಡ್ತಾರೆ ಒಬ್ಬ ಬೇರೆ ಕಮ್ಯುನಿಟಿ ಅವನು.
ಹೌದು ಸರ್, ಹೌದು ಸರ್, ಹೌದು
ಅದ್ರ ವಿರುದ್ಧ ಯಾಕೆ ಇತ್ತೀಚೆಗೆ ಮೊನ್ನೆ ಇತ್ತೀಚೆಗೆ ನಡೆದಿರ್ತಕ್ಕಂಥ ಘಟನೆ ಅದು, ಅದ್ರ ವಿರುದ್ಧ ಮಾಡ್ರಲ್ಲ ನೀವು.
ಹೌದು, ಖಂಡಿತ ಸರ್. ಯಾಕಂದ್ರೆ ಈಗ ಅವರು ಜವಾಬ್ದಾರಿ ತಗೊಂಡಿದ್ದಾರೆ, ಇವತ್ತೇ ಅವ್ರಿಗೆ ನಾವು ಚಾರ್ಜ್ ಕೊಟ್ಟಿದ್ದೀವಿ.
ಅಲ್ಲ, ಸ್ವತಃ ವಿಡಿಯೋ ಇದೆ, ಅವ್ನು ಯಾರಂತ ಗೊತ್ತಿದೆ, ಯಾವ ಊರಂತ ಗೊತ್ತಿದೆ, ಯಾವ ಸಮುದಾಯ ಅಂತ ಗೊತ್ತಿದೆ. ಅಂತ ಘಟನೆ ತಗೊಂಡು ಸುಮಾರು ಘಟನೆಗಳು ಸಿಗ್ತಾವೆ ನಿಮ್ಮ ಹತ್ರ.
ಖಂಡಿತ ನಾವು ಇವತ್ತು ಖಂಡಿತ ಮುಂದಿನ ದಿನಗಳಲ್ಲಿ ಈಗ ನೋಡಿ, ನಾವು ಇವತ್ತು ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ, ಅವರು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ.
ಅದೇ
ಮಹಿಳೆಯರಿಗೆ, ಯಾವುದೇ ಮಹಿಳೆಯರಾಗಲಿ, ಮಹಿಳೆಯರಿಗೆ ಅನ್ಯಾಯ ನಡೆದ ಜಾಗದಲ್ಲಿ ಖಂಡಿತ ಅವ್ರು ಇರ್ತಾರೆ. ಆದ್ರೆ ಇವಾಗ ನೀವು ಹೇಳಿದಿರಲ್ಲ, ಇವತ್ತು ಅವ್ರು ಜವಾಬ್ದಾರಿ ಕೊಟ್ಟಿದ್ದೀರಿ, ನಾಳೆನೇ ಅವ್ರಿಗೆ ನಾನು ಆ ಸೂಚನೆ ಕೊಡ್ತೀನಿ. ನೀವು ಎಲ್ಲಿ ಏನ್ ನಡೆದಿದೆಯೋ, ಈ ತರ ಪ್ರಕರಣಗಳು ಎಲ್ಲೆಲ್ಲಿ ನಡೆದಿದೆಯೋ ಅವನ್ನೆಲ್ಲ ಮಾಹಿತಿಯನ್ನು ತಗೊಂಡು ಪತ್ತೆ ಮಾಡಿಸಿ ಕೊಡಿಸ್ತೀನಿ.
ಪಟ್ಟಿ ಮಾಡಿ, ಒಂದು ಪಟ್ಟಿ ಮಾಡಿ. ಈಗಾಗಲೇ ಅಂತ ವ್ಯಕ್ತಿಗಳು ಆರೋಪಿತರು ಸಿಕ್ಕವರಲ್ಲ, ಆ ಆರೋಪಿತರಿಗೆ ಯಾವ ರೀತಿಯಾಗಿರುವಂತ ಶಿಕ್ಷೆಯನ್ನು ಕೊಡ್ಬೇಕನ್ನುವಂಥದ್ದು ನೀವು
ಹೌದು,
ತಡಿ ಒಂದ್ ನಿಮಿಷ
ಡಿಸೈಡ್ ಮಾಡಿ ಒಂದು ಹೋರಾಟ ಮಾಡಬೇಕು.
ಖಂಡಿತ ಮಾಡ್ತೀವಿ.
ಯಾಕಂದ್ರೆ ನ್ಯಾಯ ಇಲ್ಲದೆ ಇರ್ತಕ್ಕಂಥದ್ದನ್ನ ನೀವು ಕೋರ್ಟ್ ತೀರ್ಪು ಆದ್ಮೇಲೆ ನೀವು ಹೋರಾಟ ಮಾಡ್ತಾ ಇರೋದಕ್ಕೆ ಅದಕ್ಕೆ ಅರ್ಥ
ಸರ್.
ಆಗಲ್ಲ ಇಲ್ಲ, ಆಗಲ್ಲ, ಅದಾಗಲ್ಲ ಸರ್.
ಇರಲ್ಲ. ಹಾಗಾಗಿ ಇಲ್ಲಿ ನ್ಯಾಯ
ಸರ್,
ಕೋರ್ಟ್ ಬಂದು ಮಾಡ್ತಾರೆ
ಹಿರೇಮಠ ಎಕ್ಸಾಂಪಲ್ ತಗೊಳ್ರಿ ಸುಮಾರು.
ಚಿತ್ರದುರ್ಗ ಮುರುಘಾ ಮಠದಲ್ಲಿ ಆಯ್ತಲ್ಲ ಹೆಣ್ಮಕ್ಳದ್ದು, ಅದಕ್ಕೆ ಯಾಕೆ ಹೋರಾಟ ಮಾಡಲಿಲ್ಲ ನೀವು?
ಹಾ ಸರ್. ಯಾವ ಸರ್? ಸರ್ ಅವಾಗ ನಮಗೆ ಸರ್, ಅವಾಗ ನಾನು ಜವಾಬ್ದಾರಿ ತಗೊಂಡಿಲ್ಲ ಸರ್.
ಚಿತ್ರದುರ್ಗ ಮುರುಘಾ ಮಠ ಸ್ವಾಮೀಜಿ ವಿರುದ್ಧ ಯಾಕೆ ಹೋರಾಟ ಮಾಡಲಿಲ್ಲ ನೀವು? ಇವಾಗ
ಕರ್ನಾಟಕದಲ್ಲಿ ಅವಾಗ ನಾನು ಜವಾಬ್ದಾರಿ ತಗೊಂಡಿಲ್ಲ, ಅವಾಗ ನಾನು ಬೇರೆಯವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೆ
ಮತ್ತೆ ವಿಷಯಾಂತರ ಮಾಡಿದೆ ಯೂಟ್ಯೂಬರ್ಸ್ ಅಲ್ಲ
ಅವರು ಹೆಣ್ಮಕ್ಳಲ್ವಾ? ಅವರು 3-4 ಜನ ಹೆಣ್ಮಕ್ಳಲ್ವಾ?
ಖಂಡಿತ ಸರ್, ಪ್ರತಿಯೊಬ್ಬರು ಹೆಣ್ಣು ಮಕ್ಕಳೇ ಸರ್.
ಅವರು ಹೇಗೆ ಅಂದ್ರೆ ಇವಾಗ ಬಂದಿರೋ ಮಾಂಸ ತಿನ್ನಿ ಅನ್ನಂಗೆ ಆಯ್ತು.
ಯಾಕೆ ಹೋರಾಟ ಮಾಡಲಿಲ್ಲ ನೀವು?
ವೆಂಕಟೇಶ್ ಅವರೇ ಒಂದು ನಿಮಿಷ,
ಇವಾಗ ಅವ್ರು ಬಂದಿದ್ದಾರೆ ಇದ್ರ ಮೇಲೆ.
ಸರ್, ಒಂದೀಗ ಒಂದು ಯೂಟ್ಯೂಬರ್ಸ್ ಅನ್ನುವಂಥದ್ದು
ವೆಂಕಟೇಶ್ ಅವರೇ ಒಂದು ನಿಮಿಷ ನಾನು ಮಾತಾಡ್ತೀನಿ ಸರ್.
ಅಲ್ಲ ಸರ್, ಯಾಕೆ ಹೋರಾಟ ಮಾಡಲಿಲ್ಲ ಅವಾಗ ನೀವಲ್ಲ, ನಿಮ್ ಹಿಂದಿದ್ದವ್ರು ಯಾಕೆ ಹೋರಾಟ ಮಾಡಲಿಲ್ಲ ಅಂತ?
ನಾನು ಒಂದು ನಿಮಿಷ ಸರ್. ನಾನು ಸರ್, ಹಿಂದಿನವರು ಅವ್ರಿಗೆ ಅಷ್ಟು ಇದಿಲ್ಲ, ಯಾಕಂದ್ರೆ ಅಷ್ಟು ಪವರ್ ಇರಲಿಲ್ಲ ಅವ್ರು.
ಅವ್ರ ಹೆಣ್ಮಕ್ಳ ಬಗ್ಗೆ ಕರುಣೆ ಇಲ್ಲ ಅನ್ಸುತ್ತೆ ನಿಮ್ಗೆ.
ಅಲ್ಲ, ಕರುಣೆ ಇಲ್ಲ ಅಂತಲ್ಲ, ಅಂತಹ ಒಬ್ಬ ಧೈರ್ಯಶಾಲಿ ನಮ್ಗೆ ಸಿಕ್ಲಿಲ್ಲ. ಈ ತರ ಒಬ್ಬ ಮಹಿಳೆ ನಮ್ಗೆ ಸಿಕ್ಕಿದ್ರೆ ಅವಾಗ ಆ ಬೇರೆ ಕತೆ ಇರ್ತಾ ಇತ್ತು. ಯಾಕಂದ್ರೆ ಒಂದು ಪ್ರಕರಣಕ್ಕೆ ಮುಂದಕ್ಕೆ ಹೋಗ್ಬೇಕಂದ್ರೆ ಒಬ್ಬ ಧೈರ್ಯಶಾಲಿ.
ದಯವಿಟ್ಟು ಒಂದು ಸಜೆಷನ್, ಯಾವುದೂ ಕೂಡ ಸಂಪೂರ್ಣ ಮಾಹಿತಿ ಇಲ್ಲದೆ ಹೋರಾಟ ಮಾಡಬೇಡ್ರಿ.
ಸರಿ, ಖಂಡಿತ ಗೊತ್ತು ನನಗೆ.
ಇವ್ರು ಹೇಳ್ತಾ ಇದ್ರು ಅಪೂರ್ಣ ಮಾಹಿತಿ ಇದೆ ಅಂತ ಹೇಳಿ.
ಇಲ್ಲ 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 ಇಲ್ಲ
ಹಾಗಾಗಿ ಒಂದು ಹೇಳಿ ಅವರು ಯೂಟ್ಯೂಬರ್ಸ್ ಅಂತ ವಿಷಯಾಂತರ ಮಾಡಿದ್ರು, ವಿಷಯಾಂತರ ಒಟ್ಟ ಮಾಡಬಾರ್ದು.
ಸರ್, ಅವ್ರಿಗೆ ಗೊತ್ತಿಲ್ಲ.
ಒಂದು ಹೋರಾಟನ ಫಿಕ್ಸ್ ಆಗಿ ತಗೊಳ್ಳಿ, ಅದ್ರ ವಿರುದ್ಧ ಹೋರಾಟ ಮಾಡಿ.
ಖಂಡಿತ ಸರ್.
ಯೂಟ್ಯೂಬರ್ಸ್ ಮೇಲೆ ಅಂತವ್ರೆ, ಇನ್ನೊಂದ್ ಸ್ವಲ್ಪ ಜನ ಅವ್ರು ಅಂತವ್ರೆ ಹಂಗ್ ಬೇಡ.
ಇಲ್ಲ ಇಲ್ಲ ನಿಮಿಷ ಇಲ್ಲ ಸರ್, ನಾನೇನು ಹೇಳೋಕೆ ಇಷ್ಟಪಡೋದೇನಂದ್ರೆ, ಅವರು ಪ್ರಕರಣಗಳನ್ನ ಮಾಡ್ತಾರೆ, ಧೈರ್ಯವಾಗಿ ಮಾಡ್ತಾರೆ.
ಒಂದು ಯಾವ್ದಾದ್ರು ನಿರ್ದಿಷ್ಟವಾಗಿರುವಂತ ಹೋರಾಟ ಮಾಡಿ ಅಷ್ಟೇ.
ಅವ್ರಿಗೆ ಮಾಹಿತಿ ಇಲ್ಲ ಅಂತಲ್ಲ, ಮಾಹಿತಿ ಇದೆ. ಬಟ್ ಆದ್ರೆ ಅವ್ರು ಹೇಳೋ ಉದ್ದೇಶ ಏನಂದ್ರೆ, ಇದುವರೆಗೂ ನನಗೆ ಈ ಒಂದು ಇದು ಸಿಕ್ಲಿಲ್ಲ, ಅಧಿಕಾರ ಸಿಕ್ಲಿಲ್ಲ, ಹೋಗಿ ನಿಂತ್ಕೊಂಡು ಮಾತಾಡಕ್ಕೆ. ಯಾಕಂದ್ರೆ ಒಬ್ಬ ಸಾರ್ವಜನಿಕನಾಗಿ ಹೋಗಿ ನಿಂತ್ಕೊಂಡು ಮಾತಾಡಿದ್ರೆ ಅಂತಾರೆ, ಹೋಗಮ್ಮ ನಿನ್ ಕೆಲಸ ನೋಡ್ಕೋಗಮ್ಮ, ನಿನ್ಗೆ ಯಾಕೆ ಬಂತು ಅಂತಾರೆ. ಇವಾಗ ಅದೇ ಅವರು ಒಂದು ಸಂಸ್ಥೆ ಪರವಾಗಿ ಹೋಗಿ ನಿಂತ್ಕೊಂಡ್ರೆ ಅವ್ರಿಗೆ ಉತ್ತರ ಸಿಗುತ್ತೆ, ಅವ್ರಿಗೆ ಒಂದು ಹೋರಾಟ ಮಾಡೋದಕ್ಕೆ ಒಂದು ಗ್ರಿಪ್ ಸಿಗುತ್ತೆ ಅಲ್ವಾ? ಅದು ಅವ್ರು ಹೇಳ್ತಾ ಇರೋ ವಿಚಾರ.
ಆಯ್ತು ಸರ್, ಓಕೆ.
ಅಷ್ಟು ಬಿಟ್ರೆ ಇನ್ನೇನಂದ್ರೆ, ಖಂಡಿತ ನಾವು ನೋಡಿ, ನಾವೇನ್ ಹೇಳ್ತಿದ್ದೀರಂದ್ರೆ, ನಾವು ಯಾರಿಗೂ ವಿರುದ್ಧ ಅಲ್ಲ, ನಾವು ಯಾವ ರಾಜಕಾರಣಿಗೂ ವಿರುದ್ಧ ಅಲ್ಲ, ಯಾವ ರಾಜಕೀಯ ಪಕ್ಷಕ್ಕೂ ವಿರುದ್ಧ ಅಲ್ಲ, ಅವ್ರ ಪರವಾಗೂ ಅಲ್ಲ. ನಾವು ಜನರ ಪರವಾಗಿದ್ದೀರಿ ಸರ್, ಮಹಿಳೆಯರ ಪರವಾಗಿದ್ದೀರಿ ಸರ್. ಕಾನೂನನ್ನ ನಾವು ಕಾಪಾಡ್ಬೇಕು ಸರ್. ಕಾನೂನು ಇವತ್ತು ನಮ್ಮ ದೇಶದಲ್ಲಿ ಕಾನೂನು ಏನಾಗ್ಬೇಕಂದ್ರೆ ಅಷ್ಟು, ಅದು ನಮ್ಮ ಉದ್ದೇಶ.
Okay sir. ಸರಿ.